Hi friends, good evening. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಸೋಮವಾರ ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ, ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ನನಗೆ ಮಾಡಲಿಕ್ಕಾಗಲಿಲ್ಲ, ಬೆಳಿಗ್ಗೆ ಎದ್ದೇಳಿದೆ ಲೇಟಾಗೋಯಿತು. ಯಾಕೆ ಇವತ್ತು ನನಗೆ ಮೂಡು ಸರಿಯಿಲ್ಲ, ಮನಸ್ಸಿಗೆ ತುಂಬ ಬೇಜಾರು. ಹಾಗೇ ತಲೆನೋವು, ಬೆಳಿಗ್ಗೆ ಎದ್ದಲ್ಲಿಂದನೇ ಸುಮ್ಮನೆ ತಲೆ ನೋಯ್ತಾಯಿತ್ತು. ಹಾಗಾಗಿ ಕೆಲಸ ಆಗೋದು ಲೇಟಾಯಿತು, ಸ್ನಾನವೂ ಲೇಟಾಯಿತು, ಪೂಜೆನೂ ಲೇಟೇ. ನಾನು ಪ್ರತಿ ಸಲ ಬೆಳಿಗ್ಗೆನೇ ಪೂಜೆ ಮಾಡೋದು, ಆದರೆ ಈ ಸಲ ಇವತ್ತು ನಾನು ಸಾಯಂಕಾಲ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬೆಳಿಗ್ಗೆ ಆಗಲಿಲ್ಲ, ಅದಕ್ಕಾಗಿ. ಈಗ ತಾನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಯಾಕೋ ಸ್ಯಾರಿ ಉಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬ್ಲ್ಯಾಕ್ ಮತ್ತು ಗೋಲ್ಡಲ್ಲಿ ಸ್ಯಾರಿ ಉಟ್ಟಿದ್ದೀನಿ. ಫ್ರೆಂಡ್ಸ್, ಈ ಸ್ಯಾರಿ ಬಂದು ಮೀಶೋದಿಂದ ತಗೊಂಡಿರೋದು ನಾನು. 350 ರೂಪಾಯಿ ಏನೋ ಕೊಟ್ಟು ತಗೊಂಡೆ. ಇದು ಹೊಲಿಸಿ ಸುಮಾರು ದಿನ ಆಗಿತ್ತು, ಹಾಗಾಗಿ ಇವತ್ತು ಉಟ್ಕೊಂಡಿದ್ದೀನಿ. ಯಾಕೆ ಇವತ್ತು ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹೂವೆಲ್ಲ ಮುಡಿಸಿ ಆಯಿತು. ನಾ ಏನಿದ್ರೂ ಸಿಂಪಲ್ಲಾಗಿ ಪೂಜೆ ಮಾಡೋದು, ಹೆಚ್ಚು ಗ್ರ್ಯಾಂಡಾಗಿ ಏನು ಮಾಡಲ್ಲ, ಆದರೂ ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ. ತುಂಬ ನಿಧಾನಕ್ಕೆ ಪೂಜೆ ಮಾಡ್ತೀನಿ ನಾನು, ತುಂಬ ಬೇಗ ಬೇಗ ಮಾಡಲ್ಲ, ನಿಧಾನ ಪೂಜೆ ಮಾಡೋದು. ನನ್ನ ಕೂದಲು ನೋಡಿ ಎಷ್ಟು ಸಣ್ಣ ಆಗಿಬಿಟ್ಟಿದೆ ಅಂತ. ತುಂಬ ಉದುರ್ತದೆ ಕೂದಲು ಮಾತ್ರ. ಸ್ನಾನ ಮಾಡಿದ್ರೆ ಸಾಕು ಉದುರುತ್ತೆ, ತಲೆ ಬಾಚೋಕ್ಕಂತೂ ಆಗೋದೇ ಇಲ್ಲ. ತಲೆ ಬಾಚಿದಾಗ ಸಹ ಬಾಚಣಿಗೆಲಿ ಜಾಸ್ತಿ ಕೂದಲಿರುತ್ತೆ. ಟವಲ್ ತಗೊಂಡು ಒರೆಸಿದ್ರೂ ಅಷ್ಟೇ ಕೂದಲುಗಳು ಜಾಸ್ತಿ ಉದುರ್ತಾ ಇರುತ್ತೆ.
ಇವತ್ತು ನಮ್ಮ ಮನೆ ಪಕ್ಕದಲ್ಲಿ ಒಂದು ತೊಟ್ಲು ಶಾಸ್ತ್ರ ಇತ್ತು, ಅದಕ್ಕೆಲ್ಲ ಕರೆದಿದ್ರು ನಮ್ಮನ್ನ. ನನಗೆ ಹೋಗಲಿಕ್ಕೆ ಆಗಲಿಲ್ಲ, ಯಾಕಂದರೆ ಇವತ್ತು ನನಗೆ ಮೂಡೇ ಇತ್ತಿಲ್ಲ. ಯಾವ ಕೆಲಸ ಬೇಗ ಬೇಗ ಮಾಡೋಕ್ಕೂ ನನಗೆ ಮನಸ್ಸಿತ್ತಿಲ್ಲ. ಆಮೇಲೆ ನಾವು ಒಬ್ಬೊಬ್ಬಳೇ ಆಗಿ ಹೋಗೋಕ್ಕೆ ಇಷ್ಟಪಡಲ್ಲ, ಯಾರಾದರೂ ಜೊತೇಲಿದ್ದರೆ ಹೋಗ್ತೀನಿ. ತುಂಬ ದೂರನೂ ಇಲ್ಲ, ನಮ್ಮ ಮನೆ ಇಂಚೋರಿನೇ ಇರೋದು ಅವರು, ಯಜಮಾನ್ರು ಅವರು. ಅವ್ರದ್ದು ಮೊಮ್ಮಗನ್ನ ಕರ್ಕೊಬರ್ತಿದ್ರು, ಅದಕ್ಕೆ ಬಂದು ಕರೆದಿದ್ರು. ಸುಮಾರು ಜನ ಹೋದರು, ನಮ್ಮ ಮನೆ ಹಚ್ಚರಿಂದೇ ಹೋದರು, ನಮ್ಮ ಮನೆ ಸೈಡಿಂದನೇ. ಆದರೆ ನನಗೆ ಮಾತ್ರ ಹೋಗೋಕ್ಕೆ ಮನಸ್ಸೇ ಬರಲಿಲ್ಲ. ಯಾವುದೇ ಫಂಕ್ಷನ್ ಆಗಲಿ, ಯಾವುದೇ ಒಳ್ಳೆಯ ಕಾರ್ಯಗಳಾಗಲಿ ನಾನು ಒಬ್ಬಳೇ ಹೋಗೋಕ್ಕೆ ಇಷ್ಟಪಡಲ್ಲ. ಏನಿದ್ರೂ ನಮ್ಮ ಯಜಮಾನ್ರು ಇರಬೇಕು, ಇಲ್ಲಾಂದರೆ ನನ್ನ ಜೊತೇಲಿ ಯಾರಾದರೂ ಇರಬೇಕು. ಹಾಗಾದ್ರೆ ಮಾತ್ರ ನಾನು ಹೋಗೋಕ್ಕೆ ಇಷ್ಟಪಡ್ತೀನಿ, ಒಬ್ಬೊಬ್ಬಳಾಗಿ ಹೋಗೋಕ್ಕೆ ಇಷ್ಟಪಡಲ್ಲ. ನೋಡಿ, ನನ್ನ ಮಗಳು ಸಹ ಬಂದಳು. ಕಡ್ಡಿ ಹಸ್ಬಿಟ್ಟು ಅಲ್ಲಿ ಸಿಕ್ಸ್ಬಿಟ್ಟಿದ್ದೀನಿ ನಾನು. ನಾನು ಕಡ್ಡಿ ನಾನು ನಮಸ್ಕಾರ ಮಾಡಬೇಕು ಅಂತವಳೆ. ಏನಾದರೂ ಒಂದು ತರಳೆ ಮಾಡ್ತಾನೇ ಇರ್ತಾಳೆ ಅವಳು. ನನಗೂ ಅರ್ಶಿನ ಕುಂಕುಮ ಇಕ್ಕೊಡು ಅಂತ ಹೇಳ್ತಾ ಇದ್ದಾಳೆ. ಫ್ರೆಂಡ್ಸ್, ಈಗ ಪೂಜೆ ಮುಗೀತು. ಈಗ ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿಯೋಣ ಅಂತ ಕಾಫಿ ಮಡಗಿದ್ದೀನಿ ಕಾಯಲಿಕ್ಕೆ. ಒಂದು ಸೈಡು ನನ್ನ ಮಗಳಿಗೆ ಹಾಲು ಮಡಗಿದ್ದೀನಿ, ಇನ್ನೊಂದು ಸೈಡು ನನಗೆ ಕಾಫಿ ಮಡಗಿದ್ದೀನಿ. ಮಧ್ಯಾಹ್ನನೇ ಸ್ವಲ್ಪ ಕಾಫಿ ಡಿಕಕ್ಷನು ಕಾಯಿಸ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ಹಾಲು ಇದ್ಬಿಟ್ಟು ಕಾಯಲಿಕ್ಕೆ ಮಡಗಿದ್ದೀನಿ, ಸ್ವಲ್ಪ ಸ್ಟ್ರಾಂಗಾಗಿ ಕುಡಿಯೋಣ ಅಂತ. ನನ್ನ ಮಗಳಿಗೆ ಬಂದು ಹಾಲಿಗೆ ಕಲ್ಲು ಸಕ್ಕರೆ ಹಾಕ್ತೀನಿ, ಕಲ್ಲು ಸಕ್ಕರೆ ಇಲ್ಲಾಂದರೆ ಬೆಲ್ಲ ಹಾಕ್ತೀನಿ. ನಾನು ನಾರ್ಮಲ್ ಸಕ್ಕರೆ ಯೂಸ್ ಮಾಡ್ತೀನಿ, ಬೆಲ್ಲನೂ ಯೂಸ್ ಮಾಡ್ತೀನಿ, ನಾರ್ಮಲ್ ಸಕ್ಕರೆನೂ ಯೂಸ್ ಮಾಡ್ತೀನಿ ನಾನು. ನಾ ಹೆಚ್ಚಾಗಿ ಸಕ್ಕರೆನೇ ಯೂಸ್ ಮಾಡೋದು, ಯಾಕಂದರೆ ನನಗೆ ಸ್ವಲ್ಪ ಲೋ BP ಇದೆ, ಹಾಗಾಗಿ ಸಿಹಿ ಹೆಚ್ಚಿಗೆ ತಿಂತಾನೇ ಇರ್ತೀನಿ. ಹಾಗೆ ಟೀ ಕಾಫಿನೂ ಸ್ವಲ್ಪ ಜಾಸ್ತಿ ಸಿಹಿ ಏನಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಸಿಹಿ. ನೋಡಿ, ದೇವರಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ.
ಮಾಮೂಲಿ ಪೂಜೆ ಮಾಡಾಗೆಲ್ಲ ಇದೇ ಥರ ಅಲಂಕಾರ ಮಾಡೋದು. ಒಂದೊಂದು ಸಲ ಜಾಸ್ತಿ ಹೂವೆಲ್ಲ ಮುಡಿದ್ಬಿಟ್ಟು ಪೂಜೆ ಮಾಡ್ತೀನಿ. ಇವತ್ತು ಜಾಸ್ತಿ ಏನು ಮುಡ್ದಿಲ್ಲ, ಬರೀ ಚೆಂಡು ಹೂವು ಮಾತ್ರ ತಗೊಂಡಿದ್ದೆ. ನೋಡಿ, ಇದು ನನಗೆ ಕಾಫಿ ಕುದೀತಾ ಇದೆ. ಈ ಕಡೆ ನನ್ನ ಮಗಳಿಗೆ ಹಾಲು ಮಡಗಿದ್ದೀನಿ. ಯಾಕೋ ಇನ್ನೂ ತಲೆನೋವು ನನಗೆ ಹೋಗಲೇ ಇಲ್ಲ. ತಲೆ ತುಂಬ ಭಾರ, ತಲೆನೋವು, ಮನಸ್ಸೇ ಒಂಥರ ಸರಿಯಿಲ್ಲ ನನಗೆ. ಮನಸ್ಸಿಗೆ ಯಾಕೋ ತುಂಬ ಬೇಜಾರಾಗ್ಬಿಟ್ಟಿದೆ. ಅವಳಿಗೆ ಹಾಲು ಇಕ್ಕೊಂಡು ಅವಳಿಗೆ ಆರಿಸಿ ಕೊಡಬೇಕು. ಬೇಗ ಆರಲಿಕ್ಕೆ ನಾನು ಫ್ಯಾನ್ ಹತ್ರ ಹೋಗ್ತೀನಿ. ಫ್ಯಾನ್ ಆನ್ ಮಾಡಿಬಿಟ್ಟು ಆರಿಸ್ಕೊಂಡು ಬರ್ತೀನಿ. ಬ್ಲ್ಯಾಕ್ ಸೀರೆಲಿ ಯಾವ ಥರ ಕಾಣಿಸ್ತೀನಿ ಅಂತ ಹೇಳಿ ಆಯಿತಾ. ಕಾಫಿ ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, friends.